ಇಂದು ಕಲಬುರಗಿ ಜಿಲ್ಲೆಯಲ್ಲಿ ಐವನ್ಶಾಹಿ ಎದುರುಗಡೆ ಜ್ಯೂಸು ಅಂದರೆ ಬೆಳಗ್ಗೆ ಬೆಳಗ್ಗೆ ಕಷಾಯ ಅಂತೇಳಿ ಕುಡಿತೀವಿ ವಾಕಿಂಗ್ ಬರೋ ಸಮಯದಲ್ಲಿ. ಆ ರೀತಿಯ ಒಂದು ಜ್ಯೂಸ್ ಸೆಂಟರ್ ಇದೆ. ಇಲ್ಲಿ ಗುರುಲಿಂಗಯ್ಯ ಸ್ವಾಮಿ ಅವರು ಜ್ಯೂಸ್ ಸೆಂಟರ್ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಕಲಬುರಗಿ ಐವನ್ಶಾಹಿ ಎದುರುಗಡೆ. ನಾವು ನೀವು ಎಲ್ಲರೂ ಸೇರಿ ಈ ಕಷಾಯ ಹೇಗೆ ಮಾಡ್ತಾರೆ, ಏನು, ಇಲ್ಲಿ ಭಾಳಷ್ಟು ಜನರು ಬಂದು ಕುಡಿತಾರೆ, ಇದರ ಉಪಯೋಗಗಳು ಏನೇನಂತೇಳಿ ಸ್ವಾಮಿ ಅವ್ರನ್ನ ಕೇಳೋಣ ಬನ್ನಿ. ಗುರೂಜಿ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಈಗ ನೀವು ಕಷಾಯ ಸೆಂಟರ್ ನಡೆಸ್ತಾ ಇದ್ದೀರಿ, ಇದು ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಿ ಮತ್ತೆ ಇದರ ಉಪಯೋಗಗಳು ಏನೇನಂತೇಳಿ ನಮ್ಮ ಚಾನೆಲ್ ಹೇಳ್ತೀವಿ.
ಹೌದು ಹೌದು. 22 ವರ್ಷ ಆಯ್ತು ನಡ್ಸಕತ್ತು, 22 ವರ್ಷ ಆಯ್ತು. ಇದ್ರ ಉಪಯೋಗ ನೋಡಿ ಸರ್, ಮುಂಜಾನೆ ಮಾರ್ನಿಂಗ್ದಾಗ ನೀರು ಕುಡಿಲಾರ್ದೆ ಬಂದ್ರೆ ಹಾಗಲಕಾಯಿ, ಕುಂಬಳಕಾಯಿ, ಅಲ್ವೇರ, ಬೆಂಡಿ, ನುಗ್ಗಿ ತಪ್ಪಲ ಎಷ್ಟು ವಸ್ತು ಕೂಡಿಸಿ ಅವ್ರಿಗೆ ಕೊಟ್ಟಿರ್ತೀವಿ. ಕೆಲವೊಂದು ಏನೇ ರೋಗಗಳು ಇರಲಿ ಅದು ನಿವಾರಣೆ ಇರ್ತದೆ. ಔಷಧಗಳು ಯಾವೂ ಇಲ್ಲ. ಸೀದಾ ಏನದ ಆಯುರ್ವೇದಿಕ್ ಏನದ ತಪ್ಪಲ ತುಡಿ ತಂದಿರ್ತೀವಿ, ರೆಡಿ ಮಾಡಿರ್ತೀವಿ. ಇಷ್ಟೆಲ್ಲ ಕರೆಕ್ಟ್ ಅದ.
ಅಂದ್ರೆ ಎಲ್ಲ ನೀವೇ ತಯಾರು ಮಾಡ್ತೀರಿ, ಇದರಲ್ಲಿ ಏನು ಬೇರೆ ಕಡೆ ಖರೀದಿ ಮಾಡಿದಂತ ಏನಿಲ್ಲ,
ನಾವು ಸ್ವಂತ ತಯಾರು ಮಾಡ್ತೀವಿ. ಹೊರಗಿಂದ ಯಾವ ಚೀಜುನು ನಾವು ಖರೀದಿ ಮಾಡಲ್ಲ.
ಎಲ್ಲಾನು ನೀವೇ ಮನೆಯಲ್ಲೇ ಸಿದ್ಧ ಮಾಡ್ತೀರಿ.
ಎಲ್ಲ ನಾವು ಸ್ವಂತ ಮಾಡ್ತೀವಿ
ಏನೇನು ಸಿಗುತ್ತೆ ಗುರೂಜಿ ತಮ್ಮ ಹತ್ರ?
ಸರ್. ಇಲ್ಲಿ BP, sugar ಯಾವ ತೊಂದರೆ ಇರ್ಲಾರ್ದವ್ರು ಇದ್ದರು ಸಹಿತ ನೋಡ್ರಿ, ಹಾಗಲಕಾಯಿ ಇರ್ತದ ರೀ, ಕುಂಬಳಕಾಯಿ, ಬೀಟ್ರೂಟ್ ರೀ, ಅಲ್ಲಿಂದ ಅಮೃತ ಬಳ್ಳಿ, ನುಗ್ಗಿ ತಪ್ಪಲ, ಅಲ್ವೇರ ಬೆಂಡಿ ರೀ, ಆಮೇಲೆ ಕುಂಬಳಕಾಯಿ ರೀ, ತುಳಸಿ, ಬೇಲ್ಪತ್ರಿ, ಪುದೀನ, ಈಜಿ,
ಹಾಂ ರೀ. ಹಾಂ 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 ಬಾಬುಜಿ, ನೀವು ಫಸ್ಟ್ ಇವ್ರನ್ನೇ ತಗೋ, ಹಿಂದಗಡೆಗೆ ತಗೊಂಡು ನಾ ಹಾಂ
ತೊಳಿ ತೊಳಿ ತೊಳಿ.
ಆಮೇಲೆ ರಾಗಿ ಗಂಜಿ ರೀ.
ಹಾಂ
ಅವಾದ ಬಳಿಕ ಇವೆಲ್ಲ ನೆಕ್ಸ್ಟ್ ಮುಂಜಾನೆ ಕಾಳು, ಹೆಸರು, ಶೇಂಗಾ, ಮೆಂಟಿಗೆ ಇಷ್ಟೆಲ್ಲ.
ಹಾಂ
ಅಂದ್ರೆ ಆಹಾರ ಪದ್ಧತಿ ಯಾವುದೇ ತೊಂದರೆ ಇದ್ರೂ ಸಹಿತ ಮುಂಜಾನೆದ್ದು ಇವು ಹಸಿರು ತಪ್ಪಲು ಕುಡಿಯೋದ್ರಿಂದ ಮನುಷ್ಯನ ಯೋಗ್ಯತೆ, ಆರೋಗ್ಯ ಯೋಗ್ಯತೆ ಒಳ್ಳೇದಿರ್ತದೆ,
ಅಂದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೇದೇ ಅಂತೀರಿ.
ತುಂಬಾ ಒಳ್ಳೇದು.
ಅಂದ್ರೆ ನೀವು ಹೇಳೋ ಪ್ರಕಾರ ಈಗ BP ಇರೋರ್ಗೆ ಬೇರೆ, ಶುಗರ್ ಇರೋರ್ಗೆ ಬೇರೆ, ಈ ತರ ಏನಾದ್ರು ಚೇಂಜ್ ಮಾಡಿ ಕೊಡ್ತೀರಾ?
ಏನು ಅದ್ರೊಳಗೆ ಚೇಂಜ್ ಇರ್ತದೆ ರೀ.
ಹಾ
ಕೆಲವು ಹೈ ಇದ್ರೆ ಚೇಂಜ್ ಇರ್ತದೆ, ಹೈ ಏನೂ ಇರ್ಲಿಲ್ಲಪ್ಪ ಅಂದ್ರೆ ಚೇಂಜ್ ಇಲ್ಲ ಅವ್ರಿಗೆ.
ಹಾ ಹಾ ಎಲ್ಲ ಕಾಮನ್ ಆಗಿ.
ನಾವು ಕಾಮನ್ ಸರ್.
ಹಾ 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 ಅಂದ್ರೆ ಈಗ ಎಷ್ಟು ಜ್ಯೂಸ್ಗಳು ಸಿಗ್ತವೆ ಸರ್ ತಮ್ಮ ಹತ್ರ?
ಈ ಸದ್ಯ ಸರ್ ನಮ್ಮಲ್ಲಿ
ಹಾ, ಒಂದ್ ನಿಮಿಷ, ಹಿಂದಗಡೆಗೆ ತಗೊಳ್ತೀರಿ ನೀವು ಹೇಳ್ರಿ ಬಾಯಿ.
ಹಾಂ ಟೋಟಲ್ 22 ಜ್ಯೂಸ್ ಅವ ನೋಡಿ ಸರ್.
ಟೋಟಲ್ ಆಗಿ 22 ಜ್ಯೂಸ್.
ಹಾಂ, ಟೋಟಲ್ 22.
ಹಾಂ ಹಾಂ
ಒಂದ್ರದಾಗ ಎರಡೆರಡು ಹಿಡಿದು 22 ಜ್ಯೂಸ್. ಕಡೆ ಕಡೆಗೆ ಯಾವ ಇಲ್ಲ ಇದ್ರಾಗ.
ಹಾಂ ಆದ್ರೆ ಈಗ 22 ಜ್ಯೂಸ್ಗಳಲ್ಲಿ ಬೇರೆ ಬೇರೆದವರಿಗೆ ಬೇರೆ ಬೇರೆ ತರ ಕೊಡ್ತೀರಿ ಅಂದ್ರಲ್ಲ, ಯಾವ ರೋಗದವ್ರಿಗೆ ಯಾವ್ದು ಕೊಡ್ಬೋದು ಸುಮಾರು?
ಹಾಂ ಸರ್, BP sugar ಇತ್ತ ತಿಳಿರಿ, ಅವರಿಗೆ ತುಳಸಿ ರೀ, ಹಾಗಲಕಾಯಿ ಮತ್ತು ಕುಂಬಳಕಾಯಿ, ನುಗ್ಗಿ ತಪ್ಪಲ ಅವ್ರಿಗೆ ಮಿಕ್ಸ್ ಮಾಡ್ತಿರ್ತೀವಿ ರೀ.
ಹಾಂ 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 ಹಾಂ
ಶುಗರ್ದವ್ರಿಗೆ ಹಾಗಲಕಾಯಿ, ಬೇವನ ಮತ್ತು ಆಮೇಲೆ ಏನದ ತುಳಸಿ, ಬೆಲ್ಪತ್ರಿ ಶುಗರ್ದವ್ರಿಗೆ.
ಹ್ಞೂ ಹ್ಞೂ ಹಾಂ
ಏನೂ ಇರ್ಲಾರ್ದವ್ರಿಗೆ, ನಾರ್ಮಲ್ ಇದ್ದವ್ರಿಗೆ ಏನೂ ಇಲ್ರಿ, ಒಳ್ಳೆಯವರು ಸಣ್ಣವ್ರು ಇರಲಿ ದೊಡ್ಡವ್ರು ಇರಲಿ, ಅವ್ರಿಗೆ ಏನೂ ಇರ್ಲಾರ್ದವ್ರಿಗೆ ಹಾಲು ಮಿಕ್ಸ್, ಪಿತ್ತು, ಕಫ, ಅಲರ್ಜಿ ಏನಿದ್ರು ಹೋಗ್ತದೆ.
ಹಾಂ ಹ್ಞೂ ಹಾಲು
ಸಣ್ಣ ಎಲ್ಲ ಇದ್ರೂ ಹೋಗ್ತದೆ.
ಎಲ್ಲ ಇದ್ರೂ ಹೋಗುತ್ತೆ. ಹಾಂ ಹಾಂ ಅಂದ್ರೆ ಇಲ್ಲಿ ರೋಗ ಇದ್ದವ್ರು ಅಷ್ಟೇ ಅಲ್ಲ, ಯಾರಾದರೂ ಎಲ್ಲರೂ ಬಂದು ಬಂದು ಕುಡಿಬೋದು.
ಟೆಸ್ಟ್ ಯಾರ ಸಣ್ಣ ಮಕ್ಕಳು ಸಹಿತ ಕುಡಿಬೋದು, ಸಣ್ಣ ಮಕ್ಕಳು ಸಹಿತ ಕುಡಿಬೋದು. ಆರೋಗ್ಯಕ್ಕೆ ಬಹಳ ಒಳ್ಳೆಯದು ರೀ.
ಎಣ್ಣೆ ದಿನಸ ಯಾವುದೇ ಊಟ ಮಾಡಿ, ಎಣ್ಣೆ ದಿನಸ ಯಾವುದೇ ಊಟ ಮಾಡಲಿ, ಯಾವ ಎಣ್ಣೆ ದಿನಸ ಊಟ ಮಾಡಿದ್ರು ಸಹಿತ ಅವರಿಗೆ ರೋಗಗಳು ಮುಂಜಾನೆ ಇರೋದಿಲ್ಲ.
ಹ್ಞೂ ಹ್ಞೂ ಹೌದು.
ರಾತ್ರಿ ಹೊತ್ತು ಏನು ಉಂಡಿರ್ತಾರೆ ನೋಡ್ರಿ ಅವರು, ರಾತ್ರಿ ಹೊತ್ತು ಮುಂಜಾನೆ ಮಾರ್ನಿಂಗ್ದಾಗ ಇದೊಂದು ಗ್ಲಾಸ್ ಕುಡಿದ್ರೆ ಎಣ್ಣೆ ಯಾವುದೇ ಉಂಡ್ರು ಸಹಿತ ಕ್ಲಿಯರ್,
ಹಾಂ, ಅದೆಲ್ಲ ಕ್ಲಿಯರ್ ಮಾಡಿಬಿಡುತ್ತದೆ.
ಎಲ್ಲ ಕ್ಲಿಯರ್ ಮಾಡಿ
ಹಾಂ ಹಾಂ, ಅಂದರೆ ನಾವು ರಾತ್ರಿ ಹೊತ್ತು ಏನೇ ಉಂಡ್ರೆ ಸಹಿತ ಬೆಳಗ್ಗೆ ಎದ್ದು ಈ ಕಷಾಯಗಳನ್ನು ಕುಡಿದ್ರೆ ಅದನ್ನು ಹೊಟ್ಟೆ ಸ್ವಚ್ಛ ಮಾಡುತ್ತೆ ಅಂತೀರಿ.
ಕಷಾಯಗಳನ್ನು ಸ್ವಚ್ಛ ಮಾಡ್ತಾರೆ, ಸ್ವಚ್ಛ ಮಾಡ್ತಾರೆ ಮಾರ್ನಿಂಗ್.
ಹಾಂ ಹಾಂ, ಪರವಾಗಿಲ್ಲ. ಗುರುಗಳೇ, ತಾವು ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಿ ಅಂದಿರಲ್ಲ?
ಸರ್, ಇದು 22 ವರ್ಷ ಆಯ್ತು, ಇದು 24 ವರ್ಷ ಆಯ್ತು ನೋಡ್ರಿ ಸದ್ಯ.
22 ಇಲ್ಲೇ ನಡೆಸ್ತಾ ಇದ್ದೀರಿ.
ಇಲ್ಲಿ ಇಲ್ಲಿ ಇಲ್ಲಿ
ಈಗ 24 ವರ್ಷದಿಂದ ನಡೆಸ್ತಾ ಇದ್ದೀರಿ. ನಿಮ್ಮ ಕಡೆ ದಿನಕ್ಕೆ ಸುಮಾರು ಎಷ್ಟು ಜನ ಬರ್ಬೋದು?
ಸರ್, ಇಲ್ಲಿ ಒಂದೊಂದು ದಿನ ನೋಡಿ ಇಬ್ಬರು ಪಾಯಿಂಟ್ ಇರ್ತದೆ, ಎರಡು ಇರ್ತಾವ.
ಹಾಂ
ನಮ್ಮಲ್ಲಿ ಒಂದಿನ 100 ಇರ್ತದೆ, 200 ಇರ್ತದೆ, ಒಂದೊಂದು ದಿವಸ 50 ಇರ್ತದೆ.
ಹ್ಞೂ, ಅಂದ್ರೆ 100
ಹಾಂ, ಟೋಟಲ್ ಎಲ್ಲ ಕಲ್ತಿ 1,000 ಜನ ನಮ್ಮಲ್ಲಿ ಇರ್ತದೆ ಆ ದಿನ.
ದಿನಕ್ಕೆ. ಹಾಂ, ಅಂದ್ರೆ ಅದೇ ಫೇಮಸ್ ಆದರೆ ತಾನೇ ಬರೋದು, ಇಲ್ಲ ಅಂತಂದ್ರೆ ಎಲ್ಲಿಂದ ಬರ್ತಾರೆ?
1,000 ಜನ, 1,000.
ಮಿನಿಮಮ್ 1000 ಜನ. 2 ಪಾಯಿಂಟ್ ನಿಮವೇನಾ?
ಒಂದು ಬೇರೆದವ್ರು ಇರ್ತದೆ, ಒಂದು ನಮ್ದು ಇರ್ತದೆ.
ಹಾಂ ಹಾಂ, ಎರಡು ಕಲ್ತು ಇಲ್ಲಿ 1000 ಜನ ಬರ್ತಾರೆ.
1,000 ಜನ ಇರ್ತದೆ.
ಹಾಂ, ಅಂದ್ರೆ ಇದರಿಂದ ಉಪಯೋಗ ಆಗಿದೆ ಅಂತೇಳಿ ಜನಗಳು ಬರ್ತಾರೆ ಅಂತ ನನ್ನ ಅಭಿಪ್ರಾಯ.
ಅವರೆಲ್ಲ ಹೆಲ್ತಿಗೆ ಉಪಯೋಗ ಇದ್ರೆ ಅವರೆಲ್ಲರೂ ಬಂದಿರ್ತಾರೆ ಸರ್, ಇಲ್ಲಾಂದ್ರೆ ಇಲ್ಲ.
ಹಾಂ ಹಾಂ, ರೈಟ್, ಪರವಾಗಿಲ್ಲ.
ಹಾಂ, ಇದ್ರ ಬೆಲೆ ನಾವು ಮೈನತ್ ಮಾಡಿದ್ದು ಅವ್ರ ಬಲ್ಲಿ ಒಂದು ಗಿಲಾಸಕ್ಕೆ 10 ರೂಪಾಯಿ ತಗೋತಾರೆ, ಕೇವಲ 10 ರೂಪಾಯಿ, ಎಲ್ಲಾನೇ 10 ರೂಪಾಯಿ.
ಹಾಂ, ಕೇವಲ 10 ರೂಪಾಯಿ. ಹಾಂ, ಟೋಟಲೇ 10 ರೂಪಾಯಿ. ಹಾಂ, ಪರವಾಗಿಲ್ಲ. ಅಂದರೆ ಯಾವ ಯಾವ ವಸ್ತುಗಳಿದೆ ಸ್ವಲ್ಪ ತೋರಿಸ್ತೀರಾ ಗುರುಜಿ?
ಹಾಂ, ಹೇಳ್ತಾರೆ.
ಹಾಂ ಬ್ರದರ್, ಇದರ ಹೆಸರು ಏನಂತಾರೆ ಇದು?
ಸರ್ ಇವೆಲ್ಲ ಮೊಳಕೆ ಕಾಳುಗಳು ಸರ್.
ನೀವು ಕೈ ಇಟ್ಟು ತೋರಿಸ್ತಾರ ಹಂಗೆ.
ಇವೆಲ್ಲ ಮೊಳಕೆ ಕಾಳುಗಳು ಸರ್.
ಹಾಂ ಹಾಂ ಹಾಂ
ಇದ್ರೊಳಗೆ ಹೆಸರು ಶೇಂಗಾ ಮಿಕ್ಸ್ ಇದೆ ಸರ್. ಮತ್ತು ಇದ್ರೊಳಗೆ ಮಟ್ಟಿಗೆ ಅಂತ ಒಂದು ಬರ್ತದೆ ರೀ, ಅದು ಇವಾಗ ಖಲಾಸಾಗಿದೆ ಸರ್.
ಹಾಂ
ಮತ್ತು ಇನ್ನೊಂದು ಸ್ವೀಟ್ ಕಾರ್ನ್ ಅಂತ ಮಾಡ್ತೀವಿ ಸರ್, ಅದು ಭೀ ಇವಾಗ ಖಲಾಸಾಗಿದೆ ಸರ್.
ಹಾಂ ರೀ.
ಈಗ ಶೇಂಗಾ ಇದೆ ಸರ್ ಪ್ಲೇನ್.
ಹಾಂ
ಇದು ನಾವು ಅಥವಾ ಒಂದು ಪುದೀನ ಚಟ್ನಿ ಅಂತ ಮಾಡ್ತೀವಿ ಸರ್. ಇದು ಪುದೀನ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಮುಂಜಾನೆ ಮಾರ್ನಿಂಗ್ ಡೈಜೆಷನ್ ಸಲುವಾಗಿ ಮಾಡ್ತೀನಿ ಸರ್ ಇದು.
ಹ್ಞೂ ಹಾಂ
ಇದು ಮತ್ತು ಲೆಮನ್ ಮತ್ತು ಇದ್ರೊಳಗೆ ಸೇಂದಾ ನಮಕ್ ಅಂತ ಇದು ಹಾಕ್ತೀನಿ ರೀ.
ಹ್ಞೂ ಹಾಂ
ಇದು ಹಾಕಿ ಮಾರ್ನಿಂಗ್ ಇದು ಕಾಳು ಮಿಕ್ಸ್ ಮಾಡಿಕೊಡ್ತೀವಿ ರೀ. ಇದು ಬಂದ್ಬಿಟ್ಟು ಈಗ ಅಲ್ಲ, ಬೆಳ್ಳುಳ್ಳಿ, ನಿಂಬೆಹಣ್ಣು ಅಂತ ಮಾಡ್ತೇನೆ ಸರ್.
ಹಾಂ
ಇದು ಪಿತ್ತ, ಕಫ, ಅಸಿಡಿಟಿ ಏನಿರುತ್ತೆ ಅದೆಲ್ಲ ಸಲಕ್ ಬರ್ತದೆ ರೀ.
ಹ್ಞೂ ಹ್ಞೂ
ಮತ್ತು ಇದ್ರೊಳಗೆ ಅಲ್ಲ ಬೆಳ್ಳುಳ್ಳಿ ಇದೇನು ಕೆಲಸ ಮಾಡ್ತದೆ ಅಂತಂದ್ರೆ ಬ್ಲಡ್ ದಪ್ಪ ಆಗೋದ್ರಿಂದ ಅದು ತೆಳಗ್ ಮಾಡ್ತದೆ ರೀ.
ಹ್ಞೂ ಹ್ಞೂ
ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಬೂಸ್ಟ್ ಮಾಡ್ತದೆ.
ಹ್ಞೂ
ಇದು ಬೀಟ್ರೂಟ್ ಕ್ಯಾರೆಟ್, ಇದು ಬೀಟ್ರೂಟ್ ಕ್ಯಾರೆಟ್ ರೀ, ಎರಡು ಮಿಕ್ಸ್ ಇರ್ತದೆ.
ಹಾಂ, ಕಲಸ್ರಿ ಸರ್, ಹಂಗೆ ಕಲಸ್ಕೊಡಿ. ಹಾಂ, ಬೀಟ್ರೂಟ್ ಕ್ಯಾರೆಟ್ ಎರಡು ಮಿಕ್ಸ್ ಇರ್ತದೆ ಸರ್.
ಹಾಂ, ಎರಡು ಮಿಕ್ಸ್ ಇರ್ತದೆ ಸರ್.
ಹಾಂ, ಇದೇನು ಕೆಲಸ ಮಾಡ್ತದೆ ಸರ್?
ಇದು ಗ್ಲೂಕೋಸ್ ರೀ, ಗ್ಲೂಕೋಸ್ ರೀ.
ಹಾಂ
ಮತ್ತು ಸ್ಕಿನ್ ಗ್ಲೋ ಸಲುವಾಗಿ ರೀ, ಹಿಮೋಗ್ಲೋಬಿನ್ ಕರೆಕ್ಟ್ ಮಾಡ್ಲಿಕ್ಕೆ ರೀ ಅದು ಯೂಸ್ ಮಾಡ್ತದೆ ರೀ.
ಹಾಂ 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 ಸರ್.
ಮತ್ತು ಇದು ನುಗ್ಗೆ ತಪ್ಪಲ, ಇದು ನುಗ್ಗೆ ತಪ್ಪಲ ಅಮೃತ ಬಳ್ಳಿ ಅಂತ ಮಾಡ್ತೀವಿ ಸರ್.
ಹಾಂ ಹಾಂ ಸರ್.
ಬರೇ ನುಗ್ಗೆ ತಪ್ಪಲೆ 100 ಕೆಲಸ ಮಾಡ್ತದೆ ಸರ್. ನೀವು ಯಾವ್ದು ಇಂಟರ್ನೆಟ್ನ ಆನ್ಲೈನ್ದಲ್ಲಿ ನೋಡ್ಬೋದು ಸರ್.
ಹಾಂ ಹ್ಞೂ ಹ್ಞೂ
ಮತ್ತು ಇದು ಅಮೃತ ಬಳ್ಳಿ ಅಂತಂದ್ರೆ ಎಲ್ಲ ಆಯುರ್ವೇದಿಕ್ದಾಗ ಯೂಸ್ ಮಾಡ್ತಾರೆ ರೀ.
ಹ್ಞೂ
ಅದು ಅಮೃತ ಬಳ್ಳಿದ ಡೈರೆಕ್ಟ್ ತಪ್ಪಲ್ದು ನಾವು ಹಸಿಲಿಂದ ಮಾಡಿರ್ತೀವಿ ರೀ.
ಹ್ಞೂ ಹಂಗೆ ಸರ್ ಅವ್ರು ತಗೋರಿ.
ಇದು ಕಿಡ್ನಿ ಸ್ಟೋನ್, ಮೈಕೈ ಬ್ಯಾನಿ ಮತ್ತು ನಿಮ್ಗೆ HB ಬ್ಲಡ್ದೊಳಗೆ ಏನೇ ಪ್ರಾಬ್ಲಮ್ ಇದ್ರೆ ಭೀ ಎಲ್ಲ ಕರೆಕ್ಟ್ ಮಾಡ್ತದೆ ರೀ.
ಹಾಂ,
ಮತ್ತು ರಿಚ್ ಆಫ್ ಕ್ಯಾಲ್ಸಿಯಂ ರೀ ಇದು ಪೂರಾ.
ಹೌದಲ್ಲ ಸರ್?
ಹಾಂ,
ಹಾಂ, ನಂತರ?
ಇದು ಅಲೋವೆರಾ ಬೆಂಡೆ ಅಂತ ಮಾಡ್ತೀನಿ ಸರ್. ಇದು ಈ ಥರ ಜಿಗಿ ಜಿಗಿ ಆಗಿರುತ್ತೆ.
ಹಾಂ ಸರ್. ಹಾಂ ಇದು ಯಾವ ಪೇಷಂಟ್ಗಳಿಗೆ ಕೊಡ್ಬೇಕು?
ಇದು ಹಾ ಸರ್, ಇದು ಬೆಂಡಿ ರಾತ್ರಿ ಕಟ್ ಮಾಡಿ ಇಟ್ಟು ಬೆಳಗ್ಗೆ ಜ್ಯೂಸ್ ಮಾಡ್ತೀವ್ರಿ ನಾವು.
ಹಾ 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 ಸರ್.
ಅದು ಅದ್ರೊಳಗಿಂದ ಏನದ ಎಲ್ಲಾ ರಸ ಬಿಟ್ಟಿರ್ತದ್ರಿ.
ಕಸಾಯಿ.
ಹ್ಮ್
ಇದು ಶುಗರ್ ಪೇಷಂಟ್ ಸಲಾಗಿ ಇದು ನಂಬರ್ 1 ರೀ.
ಹೌದಲ್ಲ?
ಹಾ ರೀ, ಇದು ಯಾರಿಗ್ ಬಿ ಗೊತ್ತಿಲ್ರಿ. ಇದು ಕಂಟಿನ್ಯೂ ಕುಡಿತಾ ಬಂದ್ರೆ ಅವ್ರದ್ದು ಎಲ್ಲ ಕರೆಕ್ಟ್ ಮೇಂಟೈನ್ ಮಾಡ್ತದ ಅದು.
ಹಾ ಹಾ. ಅಂದ್ರೆ ಈಗ ಇಲ್ಲಿ ಬಂದಿರ್ತಾರೆ ಸರ್, ಅವ್ರಿಗೆ ನೀವು ಕೇಳ್ತೀರಾ ನಿಮ್ಗೆ ಏನ್ ಕಾಯಿಲೆ ಇದೆ ಅಂತೇಳಿ? ಆ ರೀತಿ ಕೇಳಿ ಕೊಡ್ತೀರಾ, ಅವ್ರು ಕೇಳಿದ್ದೇ ಕೊಡ್ತೀರಾ ನೀವು?
ಹಾ, ಇಲ್ಲಿ ಇವಾಗ ಯಾವ ತರ ನಾವು ರೂಢಿ ಮಾಡ್ಕೊಂಡಿದೀವಿ ಸರ್, ಅವ್ರು ಬಂದ್ರ ಪ್ಲೇ ನಮಗೆ ಇದು ಆಗಿದೆ ಅಂತ ಹೇಳ್ತಾರ್ರಿ.
ಹಾ. ಹ್ಮ್ ಹ್ಮ್.
ಅದ್ರ ಪ್ರಕಾರ ನಾವು ಜ್ಯೂಸ್ ಮಾಡಿ ಕೊಡ್ತೇವ್ರಿ.
ಹಾ ಹಾ ಹಾ.
ಹಾ ಹಾ ರೀ, ನಮ್ಗೆ ಇದು ಪ್ರಾಬ್ಲಮ್ ಆಗಿದೆ, ಹಾ ನಮ್ಗೆ ಈ ತರ ಆಗ್ತಿದೆ, ಈ ತರ ಆಗ್ತಿದೆ ಅಂತ ಹೇಳ್ತಾರೆ.
ಅಂದ್ರೆ ಅವ್ರು ತಿಳಿಸ್ತಾರೆ ತಮಗೆ ಬಂದು, ಸರ್ ನಮ್ಗೆ ಈ ಕಾಯಿಲೆ ಇದೆ ಇದಕ್ಕಾಗಿ. ಹಾ ಹಾ.
ಅದ್ರ ಪ್ರಕಾರ ಜ್ಯೂಸ್ ಮಾಡ್ತೀವ್ರಿ.
ರೈಟ್.
ಇದು ಹಾಗಲ್ಕಾಯಿ ಸರ್, ಪೂರಾ ಪ್ಲೇನ್.
ಹಾ ಸರ್.
ಇದು ಪೂರಾ ಸೋಸಂಗಿಲ್ಲ ಸರ್.
ಹಾ
ಇದು ನಮ್ಮಲ್ಲಿ ಏನ್ ಜ್ಯೂಸ್ ಇದೆ ಎಲ್ಲಾ ಪಲ್ಪಿ ಇಟ್ಟಿರ್ತೀನಿ ರೀ ನಾ, ಪೂರಾ ಸೋಸಂಗಿಲ್ರಿ.
ಹಾ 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 ಹಾ.
ಇದು ನೋಡ್ಬೋದು ನೀವು.
ಹೌದೌದು, ತುಂಬ ಚೆನ್ನಾಗಿ.
ಹಾ, ಇದು ಹಾಗಲ್ಕಾಯಿ ಇದೆ ಪೂರಾ.
ಹಾ ಸರ್.
ಇದು ಹಾಗಲ್ಕಾಯಿ BP, sugar ಮತ್ತ ಕೊಲೆಸ್ಟ್ರಾಲ್ ರೀ, ಅದಕ್ಕೆಲ್ಲ ಬರ್ತದೆ ರೀ.
ಹ್ಮ್. ಹಾ
ಇದು ನೀಮ್ ರೀ, ಇದು ಬೇವಿಂದ, ಇದು ಬೇವಿನ ರಸ ಇರ್ತದೆ ರೀ.
ಹಾ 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 ರೀ.
ಇದು ಶುಗರ್ ಸಲುವಾಗಿ ಮತ್ತ ಸ್ಕಿನ್ ಪ್ರಾಬ್ಲಮ್ ಏನೇ ಡಿಸೀಸ್ ಇರ್ತಾರೆ ಇದು ಕರೆಕ್ಟ್ ಮಾಡ್ತದೆ ಸರ್.
ಕೆಲಸ ಮಾಡ್ತದೆ.
ಹಾ ರೀ.
ಹಾ.
ಮತ್ತ ಕಫ, ಹಾ ಅದಕ್ಕೆ ಏನದ ಕೆಮ್ಮು, ಅದಕ್ಕೆಲ್ಲ ಬೇವಿಂದ ಬರ್ತದೆ ರೀ.
ಕಫ. ಹಾ ಹಾ ಹಾ
ಇದು ತುಳಸಿ, ಪುದೀನ, ಜೀರಾ, ಅಜ್ವೈನ್, ಬೇಲ್ಪತ್ರಿ 5 ಐಟಮ್ದು ಒಂದು ಜ್ಯೂಸ್ ಇದೆ ಸರ್.
ಹಾ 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 ಹಾ
ಇದು ಡೈಜೆಷನ್ ಸಲುವಾಗಿ ರೀ, ಮತ್ತ ಕೊಲೆಸ್ಟ್ರಾಲ್, ಮತ್ತ ಇವು ಹಾ ರೀ ಕಡಿಮೆ ಮಾಡ್ತದೆ.
ಹಾ. ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ. ಹಾ
ಇದು ಕುಂಬಳಕಾಯಿ ರೀ, ಇದು ಸೋರೆಕಾಯಿ ಅಂತಾರಲ್ಲ ಸರ್, ಅದರ್ಲಿಂದ ಮಾಡಿರ್ತೀವಿ ರೀ.
ಹಾ ರೀ. ಹೌದು ಹೌದು. ರೈಟ್.
ಕಲ್ಸು ಕಲ್ಸಲ್ಲ
ಹಾ ರೀ, ಇದು ಸೋರೆಕಾಯಿ ಅಂತ ಇರ್ತದೆ, ಅದರ್ಲಿಂದ ಇರ್ತದೆ ರೀ.
ಹಾ
ಇದು ಕೊಲೆಸ್ಟ್ರಾಲ್ ಲೆವೆಲ್ ಕರೆಕ್ಟ್ ಮಾಡ್ಕೋತ ಬರ್ತದೆ ಸರ್.
ಹಾ ಹಾ ಹಾ.
ಮತ್ತ ಬಾಡಿಗೆ ತಂಪು ಇಡ್ತದೆ ರೀ.
ಕೊಲೆಸ್ಟ್ರಾಲ್ ಲೆವೆಲ್ ಮೇಂಟೈನ್ ಮಾಡುತ್ತೆ ಅದು.
ಅದ್ರ ಸಲಕ ಹಾ ಮೇಂಟೈನ್ ಮಾಡ್ತದೆ.
ಹಾ.
ಅದ್ರ ಸಲಕ ಹಾ ಡೈಜೆಷನ್ ಬಿ ಹೆಲ್ಪ್ ಮಾಡ್ತದೆ ರೀ.
ಬಾಡಿ ಕೂಡ ಕೂಲ್ ಆಗಿರುತ್ತೆ. ರೈಟ್.
BP ಸಲುವಾಗಿ ಬಿ ಬರ್ತದೆ ಸರ್ ಇದು.
ಓಕೆ. ಹಾ
ಹಾ, ಬ್ಲಡ್ ಪ್ರೆಷರ್ ಏನದ ಅದು ಕರೆಕ್ಟ್ ಮಾಡ್ಕೊತ ಬರ್ತದೆ ರೀ, ತಂಪಿರೋದ.
ಹಾ. ರೈಟ್. ಮತ್ತೆ ಏನು
ಸರ್ ಸರ್ ಈ ಕಡೆ ಈ ಕಡೆ.
ಆಯ್ತು ಸರ್. ಈಗ ಇದು ಇಲ್ಲಿ ರಾಗಿ ಗಂಜಿ ಅಂತ ಮಾಡ್ತೀವಿ ಸರ್ ನಾವು.
ರಾಗಿ
ತೋರಿಸಿ ಸರ್.
ಈ ತರ ಗಟ್ಟಿ ಇರ್ತದೆ ಸರ್.
ಹಾ ಹಾ
ಇದ್ರೊಳಗ ನಾವು ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಸೇಂದ ನಮಕ್ ಹಾಕಿ ಕುದಿಸಿರ್ತೀವಿ ರೀ.
ಹಾ ಹಾ ಹಾ
ಇಲ್ಲಿ ಮ್ಯಾಗ ಹಾಕೋದು ಇದು ಎನರ್ಜಿ ಡ್ರಿಂಕ್ ತರ ಸರ್.
ಹಾ
ಮತ್ತೆ ರಿಚ್ ಆಫ್ ಕ್ಯಾಲ್ಸಿಯಂ ರೀ.
ಹಾ ಹಾ.
ಶುಗರ್ ಪೇಷಂಟ್ ಇರ್ಲಿ, ಕೊಲೆಸ್ಟ್ರಾಲ್ದವ್ರು ಇರ್ಲಿ, ಡಯಟ್ ಮೇಂಟೈನ್ ಮಾಡೋರು ಇರ್ಲಿ, ಅವ್ರಿಗೆಲ್ಲ ಬರ್ತದೆ ಸರ್ ಇದು.
ಹಾ. ತೋರಿಸಿ ತೋರಿಸಿ, ಸ್ವಲ್ಪ ತಗೊಂಡು ಅವ್ರು ತೋರಿಸಿ.
ಹಾ, ಎಲ್ಲರಿಗೂ ಬರ್ತದ ರೀ.
ಹಾ ಹಾ.
ಇದ್ರೊಳಗ ನಾವು ಹಾಕೋದು ಜೀರಾ ರೀ.
ಇದು ಇದು ಆಲ್ಮೋಸ್ಟ್ ಎಲ್ಲ ಜನ ಕುಡಿಬಹುದಾ ರಾಗಿ?
ಯಾರ್ ಬಿ ಸಣ್ಣ 5 ವರ್ಷದ ಕೂಸ್ ಹಿಡ್ಕೊಂಡು 90 ವರ್ಷದ ಹಿರಿಯರ ತನಕ ಎಲ್ಲರಿಗೂ ಬರ್ತದೆ ಸರ್.
ಎತ್ತಿ ಎತ್ತಿ ಹಾಕು, ಮೇಲಿಂದ ಎತ್ತಿ ಹಾಕು.
ನಂತರ ನಂತರ
ಹಾ,
ರೈಟ್ ರೈಟ್ ರೈಟ್.
ಸರ್ ಮತ್ತೇನಿದೆ?
ಈಗ ಇದ್ರೊಳಗ ರಾಗಿ ಒಳಗ ಮಿಕ್ಸ್ ಮಾಡೋದ್ರಿ.
ಹಾ ಸರ್.
ಸ್ವಲ್ಪ ಎಲ್ಲ ಹುಡುಗರು ದೊಡ್ಡವರು ಎಲ್ಲರಿಗೂ ಕೊಡಲಿ, ಮತ್ತೆ ಎಲ್ಲರಿಗೆ ಜರ ಟೇಸ್ಟ್ ಬರ್ಲಿ, ಸಪ್ಪಗಾಗಿರ್ತದ ಗಂಜಿ ಅಂತಂದ್ರೆ.
ಹಾ ಹಾ. ಹೌದು ಹೌದು ಸರ್. ರೈಟ್.
ಅದ್ರೊಳಗ ಸ್ವಲ್ಪ ಮಜ್ಜಿಗೆ ಹಾಕ್ತೀನಿ ಸರ್, ಬೇಕಂದವ್ರಿಗೆ ಮಜ್ಜಿಗೆ ಜರ ಮಜ್ಜಿಗೆ ಹಾಕಿ
ಹಾ ಹಾ. ಅಂದ್ರೆ ಇಲ್ಲಿ ಕಲಿಸಿ ಕೊಡ್ತೀರಿ, ಅದರಲ್ಲೇನು ಮಿಕ್ಸ್ ಮಾಡಿರಲ್ಲ ಮೊದಲು?
ಇದ್ರೊಳಗೆ ಪ್ಲೇನ್ ಇರ್ತದ ರೀ.
ಪ್ಲೇನ್ ಇರ್ತದಾ?
ಯಾರೇ ಪೇಷಂಟಿಗೆ ಒಯ್ಯಾಗಿದ್ರ ಅವ್ರಿಗೆ ಒಯ್ದಿದ್ರೆ ಡೈರೆಕ್ಟ್ ಒಯ್ಬೋದು ರೀ.
ರೈಟ್ ರೈಟ್
ಡೆಲಿವರಿ ಹಿಡ್ಕೊಂಡು ಯಾರು ಭೀ ಪೇಷಂಟ್ ಬರ್ತಾರೆ ಅದು ಡೈರೆಕ್ಟ್ ಕೊಡ್ತೀವಿ ರೀ.
ರೈಟ್. ಹಾ
ಇಲ್ಲ ನಾರ್ಮಲ್ ಇದೆ ಎಲ್ಲರಿಗೆ ನಮಗೆ ನಡೀತದೆ ಎಲ್ಲ ಅಂತಂದ್ರೆ ಸ್ವಲ್ಪ ಮಜ್ಜಿಗೆ ಹಾಕಂದ್ರೆ ಮಜ್ಜಿಗೆ ಹಾಕ್ತೀವಿ ರೀ. ಜರ ಲೆಮನ್ ಇರ್ತದೆ ರೀ, ಅದು ಹಾಕಿ ಜರ ಜೀರಾ ಅಜ್ವಾನ್ ಇರ್ತದೆ ರೀ ಎಕ್ಸ್ಟ್ರಾ ರೀ, ಅದು ಮಾಡ್ತೀವಿ ರೀ.
ಹಾ.
ಮತ್ತು ಇದು ಪುದೀನ ಚಟ್ನಿ ಏನಿರ್ತದ ಅದೊಂದು ಹಾಕ್ತೀವಿ ರೀ.
ಈ ಥರದ್ದೆಲ್ಲ ಹಾಕಿ ಮಿಕ್ಸ್ ಮಾಡಿ ಕೊಡ್ತೀವಿ ಸರ್.
ಪರವಾಗಿಲ್ಲ ಸಾಹೇಬ್ರೆ, ಇದು ಬಹಳ ವರ್ಷದಿಂದ ತಾವು ಮಾಡ್ಕೊಂಡು ಬರ್ತಾ ಇದ್ದೀರಿ. ಇದು ಹೆಲ್ತಿಗೆ ಬಹಳ ಒಳ್ಳೆ ಆಹಾರಗಳು ಇವೆಲ್ಲ.
ಹಾಂ,
ಇದು ತಾವು ಸುಮಾರು ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಿ?
ಇದು 22 ವರ್ಷದಿಂದ ಮಾಡ್ತಾ ಇದ್ದೀವಿ.
ಅಂದ್ರೆ ಗುರೂಜಿ ಅವರು ತಮ್ಮ ತಂದೆಯವರ ಅವ್ರ ಜೊತೆಯಲ್ಲೇ ಮಾಡ್ತಾ ಇದ್ದೀರಿ.
ಹಾಂ, ನಮ್ಮ ತಂದೆ. ಹಾಂ ಸರ್.
ಅಂದ್ರೆ ಇದರ ಅನುಭವ ಎಲ್ಲ ತಮಗೂ ಗೊತ್ತಿದೆ ಅಂತ ಅಂದಂಗಾಯ್ತು.
ಹಾಂ ಸರ್, ಅವರೆಲ್ಲ ಆಯುರ್ವೇದಿಕ್ ಪದ್ಧತಿಲಿಂದ ಏನೇನೆಲ್ಲ ಮಾಡ್ತಾ ಇದ್ದಾರೆ ಸರ್.
ಹಾ ಹಾ ಓಹೋ, ಅಂದ್ರೆ ಆಯುರ್ವೇದಿಕ್ ದವಾ ಕೂಡ ಕೊಡ್ತಾರೆ.
ಅವರೆಲ್ಲ ದವಾ ಭೀ ಕೊಡ್ತಾರೆ ರೀ. ಈ ಥರದ್ದೆಲ್ಲ ಜ್ಯೂಸ್ ಮಾಡೋಕೆ ಎಲ್ಲ. ಹಾಂ, ದವಾ ಕೂಡ ಕೊಡ್ತಾರೆ.
ಯಾವ್ಯಾವ ಕಾಯಿಲೆ ಕೊಡ್ತಾರೆ?
ಅದು ಯಾವುದೇ ಇರ್ಲಕ್ರಿ, ಏನೇ ಇರ್ಲಕ್ರಿ, ಅವ್ರಿಗೆ ಒಂದ್ಸಲ ಭೇಟಿ ಆಗ್ಬೇಕ್ರಿ.
ಹೌದಾ? ಹಾ,
ಅಲ್ಲಿ ಅವ್ರು ನೋಡಿದ ಮೇಲೆ ಅದು ಮುಂದಿನ ದವಾ ಕೊಡ್ತೀವಿ.
ಹೌದಾ? ಅರೆ, ಹಂಗಾದ್ರೆ ಒಳ್ಳೇದಾಯ್ತು. ಹಂಗೆ ಅವ್ರ ಮೊಬೈಲ್ ನಂಬರ್ ಕೂಡ ಹೇಳಿ ನಮ್ಮ ಪ್ರೇಕ್ಷಕರಿಗೆ.
ಹಾಂ ಸರ್, ಅವ್ರ ಮೊಬೈಲ್ ನಂಬರ್ ಬಂದುಬಿಟ್ಟು 8147724360.
ಹಾ ಹಾ, ಯಾವುದೇ ಕಾಯಿಲೆ ಆಗಿರ್ಬೋದು ಆಯುರ್ವೇದಿಕ್ ದವಾ ಕೊಡ್ತಾರೆ.
ಹಾಂ ಸರ್.
ಹಾ, ಪರವಾಗಿಲ್ಲ. ನಿಮ್ಮದು ಇದು ಅಂಗಡಿ ಎಷ್ಟು ಗಂಟೆಯಿಂದ ಓಪನ್ ಆಗುತ್ತೆ ಮತ್ತೆ ಎಷ್ಟು ಗಂಟೆವರೆಗೆ ಇರುತ್ತೆ?
ಬರ್ರಿ ಮುಂದಿಂದ್ರ.
ಬೆಳಿಗ್ಗೆ 6 ಗಂಟೆಯಿಂದ ರೀ 10ರ ತನಕ, ಬೆಳಿಗ್ಗೆ 10ರ ತನಕ ಚಾಲು ಇರ್ತದೆ.
ಮತ್ತೇನಾರ ಸುಟ್ಟಿ ದಿನ?
ಸುಟ್ಟಿ ದಿನ ಹಂಗೇನಿಲ್ಲ ಸರ್, ಏನಿಲ್ಲ.
ಏನಿಲ್ಲ.
ಈ 26 ಜನವರಿ, 15 ಆಗಸ್ಟ್ ಈ ಥರದ್ದೆಲ್ಲ ಗೌರ್ಮೆಂಟ್ ಹಾಲಿಡೇ ದಿನ ಇಲ್ಲೆಲ್ಲ ಫಂಕ್ಷನ್ ಇರ್ತದೆ.
ಹಾ, ಹೌದು ಹೌದು, ಹಂಗಾದ್ರೆ
ಇಲ್ಲೆಲ್ಲ ಗೆಸ್ಟ್ಗಳು ಬರ್ತಾರಂತ ಈ ಪಾಯಿಂಟ್ ಸರ್, ಇಲ್ಲಿ ಅವತ್ತಿನ ದಿನ ಬಂದ್ ಇರ್ತದೆ.
ಅದು ಬಿಟ್ಟರೆ ಮತ್ತೇನಿಲ್ಲ.
ಹಾಂ, ಅದು ಬಿಟ್ಟು ಬಾಕಿ ದಿನ ಯಾವುದು ಕಂಟಿನ್ಯೂ ಚಾಲು ಇರ್ತದೆ
ಆದ್ರೆ ಯುವಕ ನಮ್ಮ ಪ್ರೇಕ್ಷಕರಿಗೆ ಏನಂತ ಹೇಳ್ತೀರಿ? ಇದು ಕುಡಿಯೋದ್ರಿಂದ ಒಳ್ಳೇದಂತ ಹೇಳ್ತೀರಿ ಅಥವಾ ಕೆಟ್ಟದಂತ ಹೇಳ್ತೀರಿ?
ಸರ್. ಇದು ಕುಡಿಯೋದ್ರಲ್ಲಿಂದ ರೀ ನೀವು ಯಾವುದೇ ಥರ ಪ್ರೋಟೀನ್ ಆಗಲಿ, ಎನರ್ಜಿ ಡ್ರಿಂಕ್ ಆಗಲಿ, ಯಾವುದೋ ನೀವು ಕೆಮಿಕಲ್ ಮಿಕ್ಸ್ ಇರೋದು ತೊಗೊಳಕಿನ ರೀ, ಇದು ನೀವು ಎಲ್ಲ ನ್ಯಾಚುರಲ್ ರೀ. ನೀವು ಮನೆಯಲ್ಲೇ ಮಾಡಿ ಕುಡಿಯೋಂಥದ್ದು ಜ್ಯೂಸ್ ಅದ ರೀ. ನೀವು ಮನೆಯಲ್ಲೇ ಮಾಡೋದು ಆಗೋದಿಲ್ಲ ಅಂತೇಳಿ ನಾವು ಮಾಡ್ಲಿಕ್ಕೆ ಚಾಲು ಮಾಡೀವಿ ರೀ. ಇದು ಒಂದು ಹೆಲ್ತ್ ಬೆನಿಫಿಟ್.
ಸರ್, ಇವ್ರು ಕಸ್ಟಮರಿಗೆ ಕೇಳ್ರಿ.
ಕೇಳ ಕೇಳ.
10 ರೂಪಾಯಿ, 10 ರೂಪಾಯಿ ಗ್ಲಾಸ್ ಇದೆ ರೀ ಸರ್ ಬರೀ. ಇದ್ರೊಳಗೆ ಎಕ್ಸ್ಟ್ರಾ ಏನೂ ತೊಗೊಳಂಗಿಲ್ಲ, ಏನಿಲ್ಲ ರೀ.
ಕೇವಲ 10 ರೂಪಾಯಿ.
ಈ ಕೇವಲ 10 ರೂಪಾಯಿ
10 ರೂಪಾಯಿಗೆ ಏನ್ರಿ ಟೀನೂ ಸಿಗಲ್ಲ ಒಳ್ಳೆ ಇದು ಹೋಟೆಲಲ್ಲಿ ಹೋದ್ರೆ.
ಸರ್. ನಾವು ಇದೊಂದು ಸೇವೆ ಮಾಡಕ್ಕಂತ ಇಟ್ಟಿವಿ ಸರ್.
ಹೌದು, ಖಂಡಿತ 10 ರೂಪಾಯಿ ಅಂದ್ರೆ ಸೇವೆನೇ ಅನ್ಸುತ್ತೆ ಬಿಡಿ ಇದು.
ಯಾವುದು. ಹಾಂ ಹಾಂ ಸರ್.
ಪರವಾಗಿಲ್ಲ ಸರ್. ಇದು ಎಲ್ಲಿದೆ ಪಾಯಿಂಟ್, ಎಲ್ಲಿ ಬರುತ್ತೆ?
ಸರ್, ಇದು ಐವನ್ಸೆ ಗೆಸ್ಟ್ ಹೌಸ್ ಹತ್ರ ಸರ್.
ಹಾ
ಇಲ್ಲಿ KKRDB office ಇದೆ ಸರ್, ಅದ್ರ ಎದುರೇನೆ ಜ್ಯೂಸ್ ಮಾರ್ತೀವಿ ಸರ್.
ಹಾ, ಒಳ್ಳೆ ಸರ್. ತಮ್ಮ ಹೆಸರು?
ಸರ್, ನನ್ನ ಹೆಸರು ಮಲ್ಲಿಕಾರ್ಜುನ್ ಹಿರೇಮಠ ಅಂತ ಹೇಳಿ. ಅದೇ ರೀ ಸರ್, ಇಲ್ಲೆಲ್ಲ ಟ್ರಾಫಿಕ್ ಜರ ಪ್ರಾಬ್ಲಮ್ ಆಗ್ತಿದ್ರಿಂದ ಒಬ್ಬರು ವಾಚ್ಮನ್ ಕೂಡ ಅರೇಂಜ್ ಮಾಡಿದ್ದೇವೆ ಸರ್.
ಅರೇಂಜ್ ಮಾಡಿದ್ದಾರೆ.
ಹಾಂ ರೀ.
ಹಾಂ ಹಾಂ, ಹೌದು ಹೌದು, ರೈಟ್.
ಯಾಕಂದ್ರೆ ಹುಡುಗರು ಇರ್ತಾರೆ, ಸಣ್ಣವ್ರು ಇರ್ತಾರೆ, ರೋಡ್ ಇದೆ ರೀ. ಎಲ್ಲರೂ ಆ ಕಡೆ ಈ ಕಡೆ ಹೋಗೋದ್ರಿಂದ, ಗಾಡಿ ಹೋಗೋದ್ರಿಂದ ಪ್ರಾಬ್ಲಮ್.
ಓ, ಅಂದ್ರೆ ಅಷ್ಟೊಂದು ಜನ ಬರುತ್ತೆ ಇಲ್ಲಿ.
ಹಾಂ ಸರ್, ಬರ್ತದೆ.
ಹಾ, ಅಂದ್ರೆ ನೋಡಿ, ಫೇಮಸ್ ಆಗಿರೋದ್ರಿಂದ ಎಷ್ಟೊಂದು ಜನ ಬರ್ತಾರೆ.
ಹಾಂ ಸರ್, ಜಿಮ್ ಆಗಲಿ, ವಾಕಿಂಗ್ ಆಗಲಿ, ಸಣ್ಣವ್ರು ದೊಡ್ಡವ್ರ ತನ ಸ್ಟೇಡಿಯಂನಿಂದ ಎಲ್ಲ ಕಡೆಯಿಂದ ಬರ್ತದೆ ಸರ್.
ಹಾ, ಎಲ್ಲ ಜನಗಳು ಬರ್ತಾರೆ.
ಇದು ಪೂರಾ ಎನರ್ಜಿ ಡ್ರಿಂಕ್ ಎಲ್ಲ ಪೂರಾ ಕೊಲೆಸ್ಟ್ರಾಲ್, ಪ್ರೋಟೀನ್ ರೀ.
ಹಾ,
ಮತ್ತು ನಿಮಗೆ ನೆಗಡಿ, ಪಿತ್ತ, ಕಫ ಈ ಥರ ಇದ್ದಾರ ಅದೊಂದು ಕಷಾಯ ಕೂಡ ಮಾಡ್ತೀವಿ ಸರ್.
ಆ ಥರ. ಅಂದ್ರೆ ನಾವು ಹೇಳ್ಕೋಬೇಕಷ್ಟೇ, ಯಾವ ಕಾಯಿಲೆಗೆ ಏನು ಅನ್ನೋದು ಎಲ್ಲ ಇದೆ ತಮ್ಮ ಹತ್ರ. ನಾವು ಹೇಳ್ಕೊಂಡ್ರೆ ಎಲ್ಲ ಸಿಗುತ್ತೆ ತಮ್ಮ ಹತ್ರ.
ಹಾಂ, ನೀವು ಒಂದು ವೇಳೆ ನಮಗೆ ಹೇಳಿದ್ರ ಅಂತ ಹೇಳಿರಿ, ಅದ್ರ ಪ್ರಕಾರ ಜ್ಯೂಸ್ ಮಾಡ್ತೀವಿ ರೀ.
ಹಾ ರೀ,
ನೀವು ಒಂದೇ ಇಲ್ಲ ಎರಡೇ ದಿನಕ್ಕೆ ನಿಮಗೆ ರಿಸಲ್ಟ್ ಬೇಕು.
ರೈಟ್.
ಇಲ್ಲೊಬ್ರು ಸಾಹೇಬ್ರು ಇದಾರೆ, ಅವರು ಇಲ್ಲಿ ದಿನ ಬಂದು ಅವ್ರು ಜ್ಯೂಸ್ ಕುಡಿತಾರಂತೆ, ಬಹಳ ದಿವಸದಿಂದ ಬರ್ತಾ ಇದ್ದಾರೆ. ಅದಕ್ಕಾಗಿ ಅವ್ರ ಜೊತೆ ಕೂಡ ಸ್ವಲ್ಪ ಸಂದರ್ಶನ ಮಾಡೋಣ. ಸಾಹೇಬ್ರೆ ನಮಸ್ಕಾರ, ನಮ್ಮ ಅಲೆಮಾರಿ ಕಲಾವೇದಿಕೆ ಚಾನೆಲ್ ಬಂದಿದ್ದೀವಿ. ಇಲ್ಲಿ 22 ಇಯರ್ಸ್ಲಿಂದ ಏನು ಜ್ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ತಾವು ಇಲ್ಲಿ ಎಷ್ಟು ದಿವಸದಿಂದ ಇಲ್ಲಿ ಬರ್ತಾ ಇದ್ದೀರಿ ಸರ್?
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀಕಾಂತ್ ಅಂತ ಹೇಳಿ. ನಾನು ಇಲ್ಲಿ ಸುಮಾರು 3 ವರ್ಷದಿಂದ ಬರ್ತಾ ಇದ್ದೆ, 3ರಿಂದ 4 ವರ್ಷ. ಮೊದಲು ನಾನು ಇಲ್ಲಿ ಐವನ್ ಶಾಹಿ ಬರೀ ಓನ್ಲಿ ವಾಕಿಂಗ್ ಮಾಡ್ತಾಯಿದ್ದೆ. ಯಾವಾಗ ಇದ್ರ ಬಗ್ಗೆ ನನಗೆ ಗೊತ್ತಾಯಿತು, ಇದ್ರ ಇಷ್ಟು ಬೆನಿಫಿಟ್ಸ್ ಅವ ಅಂತ ಹೇಳಿ, ಆವಾಗಿಂದ ನಾನು ಕಂಟಿನ್ಯೂ ಯಾವತ್ತೂ ಮಿಸ್ ಮಾಡಲಾರ್ದೆ. ಏನಾದರೂ ಊರಿಗೆ ಹೋದಾಗ ಅಷ್ಟೇ ಮಿಸ್ ಆಗುತ್ತೆ, ಅದನ್ನು ಬಿಟ್ಟರೆ ಡೈಲಿ ನಾನು ತೊಗೋತೀನಿ.
ಇದರಿಂದ ತಮ್ಗೆ ಏನೇನು ಉಪಯೋಗ?
ವಾಕಿಂಗ್ ಮಾಡಲಿ ಅಥವಾ ಬಿಡಲಿ, ವಾಕಿಂಗ್ ಮಾಡಿಲ್ಲ ಲೇಟ್ ಆಯ್ತು, ಇವತ್ತು ಲೇಟ್ ಆಗಿದೆ ವಾಕಿಂಗ್ ಮಾಡಿ, ಆದರೂ ಕೂಡ ಬಂದು ನಾನು ತೊಗೊಂಡಿದ್ದೀನಿ.
ಹಾಂ
ಯಾಕಂದರೆ ಇದರಿಂದ ಎಷ್ಟು ಬೆನಿಫಿಟ್ಸ್ ಅವ ಅಂದರೆ, ನಾನು ಕೋವಿಡ್ ಆಗಿತ್ತು, ಕೋವಿಡ್ ಆದಮೇಲೆ I was an pre diabetic patient, but ನಾನು ಇದು ತೊಗೊಂಡ್ಮೇಲೆ it has gone completely.
ಹಾಂ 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 Wow.
ಅದು ಇಲ್ಲೇ ಇವಾಗ BP normal ಐತೆ, ಶುಗರ್ ನಾರ್ಮಲ್ ಐತೆ.
ಹಾಂ
ಆಮೇಲೆ ನಮ್ಗೆ ಯಾವುದೇ ಥರದ ವಿಟಮಿನ್ ಸಿ ಆಗಲಿ, ವಿಟಮಿನ್ B12 ಆಗಲಿ, ವಿಟಮಿನ್ ಡಿ ಆಗಲಿ, ಅದು ಡೆಫಿಷಿಯನ್ಸಿ ಇಲ್ಲ.
ಹ್ಞೂ ಹ್ಞೂ
ಮತ್ತು ನಾವು ಯಾವಾಗಲೂ ಎನರ್ಜೆಟಿಕ್ ಆಗಿರ್ತೀವಿ. ಮತ್ತು ಇದೇನು ಕಾಳು ಕೊಡ್ತಾರಲ್ಲ, it is an complete and fibre protein.
ಹೌದು. ಓಹೋ.
ಅದರಿಂದ ಎಷ್ಟು ಈಗ ನಾವು ಇಲ್ಲಿ ತಿಂದು ಹೋದೇವಲ್ಲ, ನಮ್ಗೆ ಹೊಸನೇ ಆಗಲ್ಲ.
ಹಾಂ ನೋಡಿ.
ನಾವು ಬಿಸಿಲಲ್ಲಿ, ನಾವು ಸಿವಿಲ್ ಇಂಜಿನಿಯರ್, ಇಷ್ಟು ವರ್ಕ್ ಮಾಡ್ತೀವಿ.
ಹಾಂ
ನಾವು ಬೆಳಗ್ಗೆ 10 ಗಂಟೆ ಹೋದರೆ I work for night 1 o'clock. ನಾನು ರಾತ್ರಿ 1ರ ತನಕ ವರ್ಕ್ ಮಾಡ್ತೀನಿ, ಬೆಳಗ್ಗೆ 10ರಿಂದ 1ರ ತನಕ.
ಹಾಂ ಹಾಂ ಹಾಂ
ಬಟ್ ಇದು ಮಿಸ್ ಮಾಡಲ್ಲ. ನಾನು ಬೆಳಗ್ಗೆ ಒಂದೊಂದ್ಸರಿ 5 ಗಂಟೆ ಹುಬ್ಳಿ ಹೋಗ್ತೀನಿ, 5 ಗಂಟೆ 6 ಗಂಟೆ ಹುಬ್ಳಿಗೆ, ಹೈದರಾಬಾದ್, ಇದು ನಾನು ತಿಂದೇ ಹೋಗ್ತೀನಿ.
ಹಾಂ ಹಾಂ ಅಂದ್ರೆ ತಮ್ಮ ಹೆಲ್ತ್ ಫಿಟ್ ಆಗಿರ್ಲಿಕ್ಕೆ ಇದು ಕಾರಣ ಅಂತೀರಾ?
This is ನಾನು ಅಂತೀನಿ, ಎಲ್ಲರೂ ಕಂಪಲ್ಸರಿ ನೀವು ಯಾವ್ದಾರ ಪ್ಯಾಕ್ಡ್ ಅಥವಾ ಮೇಡ್ ಫುಡ್ ತಿನ್ನೋಕ್ಕಿಂತ ಕಂಪಲ್ಸರಿ ಎಲ್ಲರೂ ಬರ್ರಿ.
ಇನ್ನೊಬ್ರು ತೋರಿಸು.
It is an very very negligible price. ಬರೀ 10 ರೂಪಾಯಿ ಐತೆ. 10 ರೂಪಾಯಿ ನಮಗೆ ಯಾರು ಏನೂ ಕೊಡಲ್ಲ, ನಥಿಂಗ್, ಏನೂ ಸಿಗಲ್ಲ ನಿಮಗೆ.
ಹೌದು ಹೌದು
ಇದು ಹೆಲ್ತ್ ಬೆನಿಫಿಟ್ ಸಹ. ನಾನು ಅವರಿಗೆ ಪ್ರೈಸ್ ಇನ್ಕ್ರೀಸ್ ಮಾಡ್ರಿ ಅಂತನೂ ಅಂದ.
ಹೌದು. ಹಾಂ
ಸರ್ 10 ರೂಪಾಯಿದಲ್ಲಿ ನಿಮಗೆ ಏನೂ ಪ್ರಾಫಿಟ್ ಬರಲ್ಲ, 15 ರೂಪಾಯಿ ಮಾಡ್ರಿ, ನೀವು ಇಷ್ಟೂ ಸಮಾಜ ಸೇವೆ ಮಾಡಬೇಡ್ರಿ ಅಂದಾಗ ಅವ್ರು ಬೇಡ ಸರ್, ನಾವು 15 ರೂಪಾಯಿ ಮಾಡಿದ್ರೆ ಮತ್ತೆ ಜನ ಕಡಿಮೆ ಮಾಡ್ತಾರೆ ತೊಗೊಂಬದು, ಅದಕ್ಕೆ ನಾವು ಯಾಕೆ ಇದು ಮಾಡಮ್ಮ, ಎಲ್ಲರಿಗೆ ಒಂದು ಬೆನಿಫಿಟ್ ಅಲ್ಲ ಅಂತೇಳಿ.
ಹೌದು.
ನಾನು ಬೆಳಗ್ಗೆ ನೀವು 6 ಗಂಟೆಗೆ ಬರ್ರಿ, ಸುಮಾರು ಏನಿಲ್ಲ ಅಂದರೆ ದಿನಾಲು ಒಂದು 100ರಿಂದ 150 ಜನ ಅಂತೂ ಕಂಪಲ್ಸರಿ ಬರ್ತಾರೆ.
ಓಹೋ. ಹಾಂ
This is very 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 beneficial. ನಾನು ಎಲ್ಲರಿಗೆ ಗುಲ್ಬರ್ಗ ಜನತೆ ಏನು ಹೇಳ್ತೀನಿ ಅಂದ್ರೆ, ನೀವು ಯಾರ್ಯಾರು ನಿಯರ್ ಬೈ ಇದ್ದೀರಿ ಅಥವಾ ನಿಯರ್ ಬೈ ಇಲ್ಲೂ ಅಂದರೂ ಕೂಡ ಪಾರ್ಸಲ್ ಒಯ್ಬೋದು. ನೀವು ಪಾರ್ಸಲು ಕೊಡ್ತಾರೆ, ಎಲ್ಲ ಮಾಡ್ತಾರೆ.
ಹಾಂ
ಯಾವುದೇ ವಯಸ್ಸಿನವ್ರು ಇರ್ಲಕ್ಕ ದಿನ ಬಂದು ನೀವು ಮನ್ಯಾಗ ಹುಡುಗರಿಗೆ ಅದು ಇದು ತಿನ್ಸಕ್ಕಿಂತ ನೀವು ಇದು ರಾಗಿ ಗಂಜಿ ಕುಡಿಸ್ರಿ, ಏನದ ಇವೆಲ್ಲ ಕಾಳು ತಿನ್ನಿಸ್ರಿ. ಮತ್ತು ಇಲ್ಲಿ ಬಾಜು ಏನದ ಅಂದ್ರೆ ಜವಾರಿ ಎಗ್ನು ಸಿಗ್ತಾವೆ, ಜವಾರಿ ಎಗ್ಗು ಸಿಗ್ತಾವೆ, ಜವಾರಿ ಎಗ್ಗು ತಿಂತೀವಿ ನಾವು ಡೈಲಿ ಎರಡು.
ಹ್ಞೂ ಹ್ಞೂ ಹೌದಲ್ಲ ಸರ್?
ಹಂಗಾಗಿ ನಿಮ್ಗೆ ಯಾವುದೇ ಥರದ ಆಲ್ಮೋಸ್ಟ್ ನಮಗಂತೂ ಏನದಲ್ರಿ ಹೆಲ್ತ್ ಬೆನಿಫಿಟ್ ಭಾಳ ಇದೆ.
We are fit and fine. ನಾವೇನಿದೆ ಯಾವುದೇ ಥರದ ಇದ್ರಾಗ ಏನು 1% ನಾವು ಯಾವುದೇ ಥರದ ಸುಳ್ಳು ಮಾಹಿತಿ ಇಲ್ಲ.
ರೈಟ್.
ನೀವು ಬಂದೇನದಲ್ಲ ಯಾವಾಗೂ ಚೆಕ್ ಮಾಡ್ಕೋಬೋದು, ಯಾವಾಗೂ ಇದು ಮಾಡ್ರಿ. ನಾನು ಎಲ್ಲರಿಗೆ ನಾನೇ ರಿಕ್ವೆಸ್ಟ್ ಮಾಡ್ಕೋತೀನಿ, ಪರ್ಸನಲ್ ರಿಕ್ವೆಸ್ಟ್ ನನ್ನ ಕಡೆಯಿಂದ ಏನಂದ್ರೆ ಎಲ್ಲರೂ ಬಂದು ಇದ್ರ ಸೇವನೆ ಮಾಡ್ರಿ. 10 ರೂಪಾಯಿ ಅಂದ್ರೆ ಒಂದ್ 2-3 ಅಷ್ಟೇ, ಒಂದ್ 2-3 ಜ್ಯೂಸ್ ಅದಾವ. ಏನ್ ಭಾಳ ಹಾರ್ಡ್ಲಿ ಒಂದು 30ರಿಂದ 40 ರೂಪಾಯಿ ಖರ್ಚು ಮಾಡ್ತಾರೆ.
ಒಂದು ನಾಷ್ಟದ ಕಿಮ್ಮತ್ ಆಗ್ಬೋದು ಅಷ್ಟೇ.
ನಾಷ್ಟಕ್ಕೆ ಕಿಮ್ಮತ್ತು ಆಗಲ್ಲ ಸರ್.
ಹಾ,
ನೀವು ಟಿಫನ್ ಮಾಡೋ ಚಹಾ ಕುಡಿದ್ರು ನಿಮಗೆ 70 ರೂಪಾಯಿ ಬೇಕು, 70 ಬೇಕು.
ರೈಟ್ ಸರ್.
This comes only in the cost of 30 to 40 rupees. ನೀವು ಒಂದು 3 ಜ್ಯೂಸ್, 2-3 ಜ್ಯೂಸ್ ಅದಾವ, ಒಂದು ರಾಗಿ ಐತಿ, ಓನ್ಲಿ 10-10 ರೂಪಾಯಿ. ನಾನು ದಿನ ಇಲ್ಲಿ ಏನದಂದ್ರೆ 40 ರೂಪಾಯಿ ಇವರಿಗೆ, ಅವನಿಗೆ 35, ಈಗ ಅವನಿಗೆ 75 ರುಪೀಸ್ ಕಂಪಲ್ಸರಿ ಇಲ್ಲಿ ದಿನ ಹಾಕ್ತೀನಿ. ಬಟ್ ಆ 75ಗೆ ನಾನು ಅನ್ಸಮಟ್ಟಿಗೆ ನಾನು ಹಾಸ್ಪಿಟಲು ತೋರಿಸ್ಕೊಂಡಿಲ್ಲ ಸರ್.
ಓ ನೋಡಿ.
ಅದಕ್ಕಿಂತ ಹೆಚ್ಚು ನಾನು ಬೆನಿಫಿಟು ಆಗ್ಯದ, ಪ್ಲಸ್ ಹಾಸ್ಪಿಟಲ್ ತೋರಿಸಿದ್ದೀನಿ ನಾನು, ಭಾಳ ಬೆನಿಫಿಟ್ ಆಗ್ಯದ. ಹಂಗಾಗಿ ನಾವು ಕಂಪಲ್ಸರಿ ಮಾಡಿ ಮತ್ತು ಭಾಳಷ್ಟು ಜನ ಹೇಳಿವು ಕೂಡ ಬರ್ರಿ ಅಂತ ಬಂದವರ ಸೇವನೆ ಮಾಡ್ಯಾರ, ಅವರಿಗೂ ಹೆಲ್ತ್ ಬೆನಿಫಿಟ್ ಆಗ್ಯದ.
ಹಾ, ರೈಟ್.
ಹಂಗೆ ನಾನೇ ಏನಾರ ಕೇಳ್ಕೊತೀನಪ್ಪ ಅಂದ್ರೆ ಎಲ್ಲರೂ ಕಂಪಲ್ಸರಿ ಬರ್ರಿ ಸರ್.
ಹಾ, ರೈಟ್.
ನೀವು ಯಾವುದೇ ಟೈಮಿಗೆ ಇರ್ಲಕ್ಕ ಮನೆಗಿನವ್ರು ಯಾರಿಗಾರ ಒಬ್ರಿಗೆ ಕರ್ಸ್ರಿ, ಪಾರ್ಸಲ್ ಒಯ್ರಿ, ಅದು ಎಲ್ಲರಿಗೂ ಬೆನಿಫಿಟ್ ಅದ.
ಹೌದು,
ಆಮೇಲೆ ಅದೇನು ಬೇಂದ ಎಲ್ಲಿ ಜ್ಯೂಸ್ ಅದ, ಮತ್ತು ಯಾವುದೇ ಏನದಲ್ರಿ ಇಲ್ಲಿ ರಿಪೀಟ್ ಮಾಡಲ್ಲ, ದಿನ ಫ್ರೆಶ್ ಅವ್ರು.
ಬೇವಿನ, ಹೌದು. ಹಾಂ ಹಾಂ, ರೈಟ್. ವಾವ್.
ನೀವು ಇವತ್ತು ಉಳ್ದ ನಾಳೆ ಯೂಸ್ ಮಾಡ್ತೀನಿ, ಇಲ್ಲ ಇಲ್ಲ ನಥಿಂಗ್.
ಹಾಂ ಹಾಂ, ಹಂಗೇನಿರಲ್ಲ. ಹಾಂ, ದಿನ ಫ್ರೆಶ್.
ಪಾಪ ಅವ್ರಿಗೆ ಲಾಸ್ ಆದ್ರೆ ಆಯ್ತು ಅಂತಾರ ಅವ್ರು.
ಹಾಂ,
ಅದೇನು ಅದ್ರಾಗ ಜ್ಯೂಸ್ ಐತಲ್ಲ, ಅದು it is an costly, ಮತ್ತು ಅದು ಫ್ರೀದಾಗ ಕೊಡ್ತಾರ ಅವ್ರು.
ಹೌದು ಹೌದು. ಹಾಂ, ನೋಡು ಮತ್ತೆ.
ಅದ್ರಾಗ ಜ್ಯೂಸ್ ಫ್ರೀ, ರೊಕ್ಕನೂ ಇಲ್ಲ ಅದಕ್ಕೆ, ಬಾಕಿ 10-10 ರೂಪಾಯಿ ಅದ್ರಾಗ ಜ್ಯೂಸ್ ಫ್ರೀದಾಗ ಅದ.
ಹಾಂ,
ಆ ಫ್ರೀ ಜ್ಯೂಸ್ ರಿಪೀಟು ಮಾಡಲ್ಲ ಅವ್ರು.
ನೋಡು ಕೆಲವರು.
ಇವತ್ತು ಉಳ್ದ ಅಂತ ನಾಳೆ
ಹಾಂ, ಅದು ಫ್ರೆಶ್ ಮಾಡಿ ಕೊಡ್ತಾರೆ.
ಫ್ರೆಶ್ ಮಾಡ್ಕೊಡ್ತಾರೆ. ನೀವು ಯಾವಾಗ್ಲೂ ಬರ್ತಾರೆ, ನೀವು 6 ಗಂಟೆಯಿಂದ 10 ತನಕ ಬರ್ತಿಲ್ಲ.
ಹಾಂ,
ಫ್ರೆಶ್ ರಾಗಿ ಅಂತೂ ಬಿಸಿ ಬಿಸಿ ಇರ್ತದೆ.
ರೈಟ್.
ಅದ್ರ ಮತ್ತೊಂದಿಷ್ಟು ಮಜ್ಜಿಗೆ ಹಾಕ್ತಾರೆ, ಬೇರೆ ಬೇರೆ ಹಾಕ್ತಾರೆ.
ಹೌದು,
ಬಟ್ ನಾವಂತೂ ನೀವು ಬೇಕಾದ್ರೆ ಹಾಕೋಬೋದು, ಇಲ್ಲ ಬಿಡ್ಬೋದು. ಮಸಾಲ ಹಾಕ್ಕೊಡ್ತಾರೆ ಟೇಸ್ಟ್ ಹಾಕ್ಬೇಕಂದ್ರೆ. ಬಟ್ ಒಂದು ಗ್ಯಾರಂಟಿ ಏನು ಹೇಳ್ಬೋದು ಅಂದ್ರೆ ಯಾವುದೇ ಆರ್ಟಿಫಿಷಿಯಲ್ ಪ್ರಾಡಕ್ಟ್ಸ್ ಇದ್ರಾಗ ಯೂಸ್ ಮಾಡೋದು.
ಹೌದಾ sir?
Everything is natural, everything is healthy.
ಹಾಂ, Right.
ಸ್ವಲ್ಪ ಟೇಸ್ಟಲ್ಲಿ ಇರ್ತಾವೆ, ಯಾಕಂದ್ರೆ ನ್ಯಾಚುರಲ್ ಅದಾದ್ಮೇಲೆ. ಬಟ್ ಅದು ನಮ್ಮ ಹೆಲ್ತಿಗೋಸ್ಕರ ನಾವು ಮಾಡೇಬೇಕು.
ಹೌದು ಹೌದು ಹೌದು.
ಅಷ್ಟು ನೀವು ಬೆಳಗ್ಗೆ ಅದು ಬಿಸ್ಕಿಟ, ಬೋರ್ನ್ವಿಟ, ಅವು ಸೆರೆಲ್ಯಾಕ ಅವು ಇವು ಕೊಡ್ಸೋಕ್ಕಿಂತ ಇದು ಭಾಳ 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 ಬೆಟ್ರ್ ಅದ.
ಹಾಂ, ಹೌದು ಹೌದು ಹೌದು
ಅದಕ್ಕೆ ನಾವೇನಂತೀವಿ ಅಂದ್ರೆ ನೀವು ಎಲ್ಲರೂ ಬಂದು ಸೇವನೆ ಮಾಡೋದ್ರಲ್ಲಿ ಎಲ್ಲರದು ಹೆಲ್ತ್ ಚಲೋ ಇರ್ತದೆ. ಪ್ಲಸ್ ಇನ್ನೊಂದೇನ ಅವ್ರಿಗೂ ಪ್ರೋತ್ಸಾಹ ಸಿಗ್ತದೆ.
ಹೌದು ಹೌದು.
ಇವ್ರಂಗ ಭಾಳಷ್ಟು ಜನ ಏನದಲ್ಲ ಆಯುರ್ವೇದಿಕ್ ಅವ್ರು ಅದಾರ, ಅವರು ಏನದ ಕಡಿಮೆ ಅಂತಾರೆ, ಅದು ವೆರಿ ನೆಗ್ಲಿಜಿಬಲ್.
ಮತ್ತು ಕಡಿಮೆ ರೇಟು ಕೂಡ ಇದೆ. ಹಾಂ, ಹೌದು ಹೌದು.
ನಾವು ರೇಟೇ ಅನ್ನಂಗಿಲ್ಲ, ನಾವು ಹೆಲ್ತ್ ನಮ್ಮ ಬೆನಿಫಿಟ್ ಅದ ನೋಡಿದ್ರೆ ಅದೇನು ರೇಟೇ ಅಲ್ಲ, ನೆಗ್ಲಿಜಿಬಲ್ ಅಮೌಂಟ್ ಅದು.
ರೈಟ್, ಕರೆಕ್ಟ್ ಸರ್, ಕರೆಕ್ಟ್. ಬರೋಬ್ಬರಿ. ಇವತ್ತಿನ ದಿವಸದಲ್ಲಿ ಎಣ್ಣೆಯಲ್ಲಿ ಕುದಿಸಿದ ಪದಾರ್ಥಗಳು ಎಷ್ಟೆಷ್ಟೋ ಪಿರಿಯ ಇರ್ತದೆ, ಅಂಥದ್ದು ತಗೊಂಡು ತಿಂದು
ನಾವೇನ್ ನೀವು ಹೊರಗಡೆ ಬರೀ ಒಂದು ಪಾನಿಪುರಿ ತಿಂದು 40-50 ರೂಪಾಯಿ ಅದ. ಯಾವುದೋ ಒಂದು ಹೋಟೆಲ್ಗೆ ಹೋದ್ರ, ಚಲೋ ಇದ್ದಿ ಹೋಟೆಲ್ಗೆ ಹೋದ್ರ 50 ರೂಪಾಯಿ ಪ್ಲೇಟ್ ಅದ ಪಾನಿಪುರಿ, ನಾ 6 ಪೀಸ್ ಬರ್ತವೆ.
ರೂಪಾಯಿ ಹೋಗುತ್ತೆ. ಹೌದು ಹೌದು. ರೈಟ್ ಸರ್, ರೈಟ್. ಹೌದು,
ಅದಕ್ಕಿಂತ ನೀವು ಎಷ್ಟು ಬೆನಿಫಿಟ್ ಇದ್ದಿದ್ದು ಅದು ಮತ್ತೆ ಅರ್ಲಿ ಮಾರ್ನಿಂಗ್ ನೀವೆಲ್ಲರೂ ಸೇವನೆ ಮಾಡಿದ್ರೆ ಎಲ್ಲರ ಹೆಲ್ತ್ ಯಾವುದೇ ಏಜ್ದವ್ರು ಇರ್ಲಕ್ಕ it is very beneficial.
ರೈಟ್ right
ಅದಕ್ಕೇನಂದ್ರೆ ನೀವು ಕೂಡ ಮಾಧ್ಯಮದಿಂದ ನೀವು ಇದರಲ್ಲಿ ಜಾಸ್ತಿ ಜಾಸ್ತಿ ಟೆಲಿಕಾಸ್ಟ್ ಮಾಡಿ, ಇದೇನದ ನೀವು ಮೀಡಿಯಾದಲ್ಲಿ ಬಿಟ್ಟು ಇದಕ್ಕೆ ಪ್ರೋತ್ಸಾಹ ಕೊಡ್ರಿ, ಎಲ್ಲರಿಗೆ ಗೊತ್ತಾಗ್ತದೆ, ಭಾಳಷ್ಟು ಜನ ಗೊತ್ತದ.
ರೈಟ್.
ಬಟ್ ಸ್ಟಿಲ್ ಏನದ ಅಂದ್ರೆ ನಿಮಗೆ ಎಲ್ಲ ನಿಮ್ಮಲ್ಲೇ ಎಂಕರೇಜ್ಮೆಂಟ್ ಸಿಗ್ತದೆ.
ಜನಕ್ಕೆ ಒಂದು ಎಂಕರೇಜ್ಮೆಂಟ್ ಆದಂಗೆ. ಇದು ಏನದಲ್ಲ, ನನ್ನ ಪ್ರಕಾರ ನೀವೇನು ಮಾಧ್ಯಮದವ್ರು ಬಂದಿರಿ, ನಾವು ನಿಮಗೆ ವೆರಿ ವೆರಿ ಥ್ಯಾಂಕ್ಫುಲ್ ಅಂತೀವಿ. ಯಾಕಂದ್ರೆ ನೀವೇನೋ ತಿಳ್ಕೊಂಡು ಇದೊಂದು ಇದರ ಗೊತ್ತಾಗಲಿ ಎಲ್ಲ ಜನತೆಗೆ ಅಂತೇಳಿ ಬಂದು ಇದು ಮಾಡಿರಿ. Even I am very much thankful to you.
Sir, ತಾವು ಇಲ್ಲಿ ಎಷ್ಟು ದಿವಸದಿಂದ ಬರ್ತಾ ಇದ್ದೀರಿ? ತಮ್ಗೆ ಹೇಗೆ ಅನಿಸ್ತಿದೆ ಜ್ಯೂಸ್ ಕುಡಿಯೋದ್ರಿಂದ?
ಒಳ್ಳೆ ಬೆನಿಫಿಟ್ ಸರ್. ನಾನು 4 ವರ್ಷದಿಂದ 4 ವರ್ಷದಿಂದ ಬರ್ತಾ ಇದ್ದೀನಿ.
ಇರ್ಲಿ ಇರ್ಲಿ ಬಿಡ್ರಿ.
4 ವರ್ಷದಿಂದ ಬರ್ತಾ ಇದ್ದೀರಿ, ಅಂದ್ರೆ ಬೆನಿಫಿಟ್ ಇದೆ ಅಂತೀರಿ?
ಬೆಟರ್ ಸರ್, ಇದು ರಾಗಿ ಗಂಜಿ ಭಾಳ ಕೋಲ್ಡ್ ಬಾಡಿಗೆಲ್ಲ ಒಳ್ಳೆ ಹೀಟ್ ಒಳಗೆಲ್ಲ ಚೆನ್ನಾಗಿದೆ.
ಹಾಂ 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 ಹಾಂ
ಭಾಳ ಸರ್, ನೀರಿಗೆ ಆಗಲ್ಲ ಸರ್.
ಹಾಂ
ಮತ್ತು ನಾವು ನಾಷ್ಟ ಮಾಡಿದ್ರು
ಅಂದ್ರೆ ಉಷ್ಣತೆ ಕಮ್ಮಿ ಮಾಡುತ್ತೆ ದೇಹದಲ್ಲಿ, ನೀರಡಿಕೆ ಕಮ್ಮಿ ಆಗುತ್ತೆ.
ಉಷ್ಣತೆ ಕಮ್ಮಿ ಆಗ್ತದೆ ಸರ್, ನೀರಿಗೆ ಕಡಿಮೆ.
ಅಂದ್ರೆ ದಿನಾಲು ಬರ್ತೀರಿ ನೀವು?
ಒಂದು
ಏನು ಮಾಡ್ತೀರಿ ಸರ್ ಕೆಲಸ ತಾವು?
ನಾನು ಈಗ ITI college guest
ಓಹೋ, ಇಲ್ಲೇ ಕಲಬುರಗಿಯಲ್ಲಿ. ಪರವಾಗಿಲ್ಲ. ಅಂತಂದ್ರೆ ಇನ್ನು ಇತರರಿಗೆ ಏನು ಸಜೆಷನ್ ಕೊಡ್ತೀರಿ? ಇದು ಕುಡಿಯೋದ್ರಿಂದ ಒಳ್ಳೇದಂತ ಹೇಳ್ತೀರಾ?
ಒಳ್ಳೇದು ಒಳ್ಳೇದು.
ಬರಬಹುದು ಯಾರಾದ್ರು.
ಅಪ್ಪೆ 10 ರೂಪಾಯಿ ಕೊಡಬೇಕು.
ತಮ್ಮ ಹೆಸರು ಸಾಹೇಬ್ರೆ?
ವಿಜಯ್ ಕುಮಾರ್.
Thank you.
ಅಂದ್ರೆ
ಹೇಳ್ರಿ.
ಇಲ್ಲಿ ಇನ್ನೊಬ್ರು ಬ್ರದರ್ ಇದ್ದಾರೆ, ಅವ್ರಿಗೂ ಕೇಳಿ ನೋಡೋಣ. ಸರ್, ನೀವು ಇಲ್ಲಿ ಜ್ಯೂಸ್ ಅಂಗಡಿ ಹತ್ರ ಎಷ್ಟು ದಿವಸದಿಂದ ಬರ್ತಾ ಇದ್ದೀರಿ ತಾವು?
ಸುಮಾರು ಒಂದು 3-4 ವರ್ಷ ಆಯ್ತು ಸರ್ ಬರ್ತಾ ಇದ್ವಿ.
ಹಾಂ
ಇವಾಗ ನಾವು ಆಯುರ್ವೇದಿಕ್ ಜ್ಯೂಸ್ ಅದು ಎಲ್ಲ ಜಡಿಬುಟ್ಟಿ ಔಷಧದಿಂದ ಎಲ್ಲ ಕುಡಿತಾ ಇರ್ತೀವಿ.
ಹಾಂ
ಶರೀರಕ್ಕೆ ನಮ್ಗೆ ಏನೂ ಎಫೆಕ್ಟ್ ಇಲ್ಲ ಸರ್. ಎಲ್ಲ ಕುಡಿತಾ ಇದ್ರೆ ಚೆನ್ನಾಗಿ ಅನಿಸ್ತೈತಿ.
ಚೆನ್ನಾಗಿ ಅನ್ಸುತ್ತೆ.
ಹಾಂ ರೀ, ಅಗದಿ ಫ್ರೆಶ್ ಆಗಿ ಎಲ್ಲ ಇದು ಅನಿಸ್ತೈತಿ, ಸುಸ್ತು ಬರಂಗಿಲ್ಲ, ಏನಿಲ್ಲ ರೀ.
ಅಂದ್ರೆ
ನಾವು ಆಟೋ ಓಡಿಸ್ತೀನಿ ಸರ್.
ಆಟೋ ಓಡಿಸ್ತೀರಿ? ಹಾಂ, ಅಂದ್ರೆ ದಿನಾಲು ಬರ್ತೀರಿ,
ಯಾವಾಗಲೂ ಬರ್ತಾ ಇರ್ತೇವೆ ನಾವು. ಹಾಂ, ದಿನ ಬರ್ತೀವಿ ಸರ್.
ಓಕೆ,
ಅಂದ್ರೆ ಹೆಲ್ತ್ಫುಲ್ ಆಗಿದೆ ಅಂತೀರಿ, ಯೂಸ್ಫುಲ್ ಆಗಿದೆ ಹೆಲ್ತಿಗೆ.
ಹಾಂ ಸರ್. ಹಾಂ ಸರ್.
ಒಳ್ಳೆ ಒಳ್ಳೆ, thank you.
ಅದು ಮಾತ್ರ ಮುಗಿಸು.
ಇನ್ನೊಂದು ರಾಗಿ ಪಾರ್ಸಲ್ ಮಾಡಿ,
ಇದು ಇಲ್ಲಿನ ಜನಗಳು ಹೇಳ್ತಿರುವಂಥದ್ದು.
ಒಂದು ಪಾರ್ಸಲ್ ತೊಗೊತಾ ಇದ್ದಾರೆ.
ಯಾಕಂದ್ರೆ ನಾವು ಏನು ಬೀಡಿ, ಸಿಗರೇಟು, ಗುಟ್ಕಾ, ತಂಬಾಕು ಅಥವಾ ಇಲ್ಲ ಯಾವುದೋ ಬೋರ್ಮೀಟ, ಯಾವುದೋ ಚಾಯ್ ಈ ಥರ ಕುಡಿಯೋದ್ರಿಂದ ಆರೋಗ್ಯಕ್ಕೆ ಹಾನಿಕರ ಆತದ ವಿನ ಒಳಿತಾಗಲ್ಲ. ಇಲ್ಲಿರೋ ಜನಗಳೇ ಹೇಳ್ತಾ ಇದ್ದಾರೆ ಇದು ಭಾಳ ಹೆಲ್ಪ್ಫುಲ್ ಆಗಿದೆ, ಕುಡಿಬಹುದು, ಒಳ್ಳೆ ಆರೋಗ್ಯಕರವಾದಂಥ ಜ್ಯೂಸ್ಗಳು ಇಲ್ಲಿ ಸಿಗ್ತವೆ. ಇನ್ನೊಂದೇನಂತಾರೆ, ಎಲ್ಲ ನ್ಯಾಚುರಲ್ ಆಗಿ ಅವರೇ ಸಿದ್ಧಪಡಿಸ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ದಯಮಾಡಿ ಇಲ್ಲಿ ಆಜುಬಾಜು ಇರೋರು ಅಕಸ್ಮಾತ್ ಯಾರಾದರೂ ನೀವು ಕಲಬುರಗಿಗೆ ಬಂದಿದ್ದೇ ಆದಲ್ಲಿ ಇಲ್ಲಿ ಐವನ್ ಶಾಹಿ ಎದುರುಗಡೆ ಇಲ್ಲಿ ಜ್ಯೂಸ್ ಸೆಂಟರ್ ಇರುತ್ತೆ, ಒಂದ್ಸಾರಿ ಇಲ್ಲಿ ಭೇಟಿ ಕೊಡು ಅಂತ ಹೇಳ್ತೀನಿ. ಇವತ್ತಿನ ದಿವಸದಲ್ಲಿ ಇವರೆಲ್ಲರೂ ಹೇಳಿದ್ದಾರೆ, ನನಗೂ ಭಾಳ ಖುಷಿಯಾಗಿದೆ. ನಾನು ಕೂಡ ಒಂದು ಜ್ಯೂಸ್ ಕುಡಿದು ನೋಡ್ತೀನಿ ಈಗ. ಧನ್ಯವಾದ, ನೀವು ಬಂದರೆ ಇಲ್ಲಿ ಭೇಟಿ ಕೊಡಿ. ನಮಸ್ಕಾರ ಎಲ್ರಿಗೂ.
ಓಕೆ.
ಇದೇ ಜ್ಯೂಸ್ ಸೆಂಟರ್ ಬಾಜು ಇನ್ನೊಬ್ರು ಇಲ್ಲಿ, ಇವು ಯಾವ ತತ್ತಿ ಅಂತಾರೆ ಇವು?
ಬ್ರೌನ್ ಎಗ್, ವೈಟ್ ಎಗ್, ಜವಾರಿ.
ಬ್ರೌನ್ ಎಗ್ಗು ಮತ್ತು ವೈಟ್ ಎಗ್ಗು, ಜವಾರಿ ಎಗ್ ಸಿಗುತ್ತೆ ಇಲ್ಲಿ. ಅದು ಕುದಿಸಿದ್ದಿರುತ್ತೆ. ಬೆಳಗ್ಗೆ ಬೆಳಗ್ಗೆ ಬಹಳಷ್ಟು ಜನರು ಇಲ್ಲಿ ತಿಂತಾರೆ. ಅವ್ರ ಜೊತೆಯಲ್ಲಿ ಕೇಳೋಣ. ಬ್ರದರ್, ಇಲ್ಲಿ ನೀವು ತಾವು ಎಷ್ಟು ವರ್ಷದಿಂದ ಮಾರ್ತಾ ಇದ್ರಿ?
6 ವರ್ಷ ಆಯ್ತು.
6 ವರ್ಷ ಆಯ್ತು.
ಆಯ್ತು, ಮಾಡ್ತೇವೆ.
6 ವರ್ಷದಿಂದ ಮಾರ್ತಾ ಇದ್ದೀರಿ. ಈ ಎಗ್ ತಿನ್ನೋದ್ರಿಂದ ಹೆಲ್ತಿಗೆ ಏನು ಬೆನಿಫಿಟ್ಸು?
ಹೆಲ್ತಿಗೆ ಬೆಸ್ಟ್ ಸರ್.
ಹೆಲ್ತಿಗೆ ಬೆಸ್ಟ್ ಇರುತ್ತೆ.
ಹಾಂ ಸರ್.
ಅಂದರೆ ಎಷ್ಟು ಜನ ಬರ್ತಾರೆ ನಿಮ್ಮ ಕಡೆ ದಿನಾಲು?
ನಮ್ಮಲ್ಲಿ 50-60 ಗಿರಾಕಿ ಮಿನಿಮಮ್.
ಮಿನಿಮಮ್ 50, 60, 100 ತನಕ ಬರುತ್ತೆ.
100 ಗಿರಾಕಿ ಕಂಟಿನ್ಯೂ.
ಹಾಂ ಹಾಂ. ಅಂದ್ರೆ ಒಬ್ಬೊಬ್ರು ಎಷ್ಟೆಷ್ಟು ಎಗ್ ತಿಂತಾರೆ ಬೆಳಗ್ಗೆ?
ಒಬ್ಬರೊಬ್ಬರು ನಾಲ್ಕು ನಾಲ್ಕು, ಎರಡು ಎರಡು, ಐದು ಐದು ತಿಂತಾರೆ.
ಹಾಂ, ಆ ರೀತಿ ತಿಂತಾರೆ. ಅಂದ್ರೆ ಹೆಲ್ತಿಗೆ ಒಳ್ಳೇದು ಅಂತೀರಿ.
ಒಳ್ಳೇದು ಸರ್.
ಅಂದ್ರೆ ಎಲ್ಲ ಜವಾರಿ ಎಗ್ಗೆ?
ಪಿತ್ತ, ಕಫ ಮತ್ತು ನೆಗಡಿ, ಕೆಮ್ಮು ಆದರೆ ಕುಡಿತಾರೆ ಸರ್.
ಹಾಂ
ಹಸಿ ಎಗ್ ಕುಡಿತಾರೆ ನಮ್ಮಲ್ಲಿ.
ಹಾಂ ಹಾಂ, ಹಸಿ ಎಗ್ನೂ ಸಿಗುತ್ತೆ.
ಹಾಂ ಸರ್, ಹಸಿ ಎಗ್ನೂ ಸಿಗುತ್ತೆ. ಈಗ ಸದ್ಯಕ್ಕೆ ಈಗ ಖಾಲಿ ಆಗಿದೆ.
ಅದರಲ್ಲಿ ಏನಾರ ಮಸಾಲೆ ಹಾಕಿ ಕೊಡ್ತೀರೇನು?
ಆ ಮಸಾಲೆ ಸರ್, ಮೆಣಸು, ಜೀರಾ ಮತ್ತು ಖಾರ, ಉಪ್ಪು ಹಾಕ್ಬೋದು.
ಹಾಂ ಹಾಂ, ನಂತರ ಕುದಿಸಿದ ಎಗ್ಗು ಕೂಡ ಇರುತ್ತೆ.
ಆ ಕುದಿಸಿದನು ಇರ್ತವೆ, ಹಸಿನೂ ಇರ್ತವೆ. ಡಜನ್ ಅಪ್ಲೆ, ಟ್ರೇ ಅಪ್ಲೆನೂ ಸೇಲಿಂಗ್ ಜಾಸ್ತಿ ಇದೆ ಸರ್.
ಹಾಂ ಹಾಂ, ಅಂದ್ರೆ ಹೆಲ್ತಿಗೆ ಒಳ್ಳೆ ಬೆನಿಫಿಟ್ಸ್ ಏನು ಒಂದು ಎಗ್ ಎಷ್ಟು ಕೊಡ್ತೀರಿ ತಾವು?
ಹಾಂ ಬೆನಿಫಿಟ್. ಒಂದ್ ಎಗ್ ಸಿಂಗಲ್ ಸರ್ 17 rupees ಅದ ರೀ.
ಹಾಂ,
ಡಬಲ್ ತೊಂದ್ರೆ 35. ನೀವು ಡಜನ್ ಟ್ರೇ ತೊಂದ್ರೆ ಡಿಸ್ಕೌಂಟ್ ಮಾಡ್ತೀವಿ ಸರ್.
ಹೌದೇನು? ಒಳ್ಳೇದು, ಪರವಾಗಿಲ್ಲ.
ತೋರಿಸು.
ತೋರ್ಸೋದು ನೋಡಿ ಹೆಂಗಿದೆ. ಚೆನ್ನಾಗ್ಲಿಂತ ಎತ್ತರದಿಂದ
ಇದು ಪ್ಲೇನ್ ಜೀರಾ ಇದೆ ಸರ್.
ಹಾಂ, ಮೆಣಸು,
ಇದು ಮೆಣಸು, ಸಾಲ್ಟ್
ಹಾಂ,
ಆ್ಯಂಡ್ ಖಾರ.
4 ಐಟಮ್ಗಳನ್ನು ಹಾಕ್ತೀರಿ.
ಹಾಂ ಸರ್.
ನೋಡಪ್ಪ, ಒಂದು ತಿಂದು ನೋಡಿ ಹೇಳು ಹೆಂಗಿದೆ.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ?
ಹ್ಞೂ,
ಅಂದರೆ ಇದು ಗಾವಟಿ ಅಗ್ಗೆನಾ?
ಗೌಟಕ್ಕೆ ಸರ್.
ಹೌದಲ್ಲ, ಒಳ್ಳೇದು.
ಹೌದು.